ಫ್ರೆಶ್ ಮೀನು ಬಂದಿದೆ ಇವತ್ತು. ಸೊ ಹಾಗೆ ಹೊರಗಡೆ ಮಾಡ್ತಾ ಇದ್ದಾರೆ ಫ್ರೆಶ್. ಬೂತಾಯಿಡ್ ಮಾತ್ರ ನಿತ್ಯ ತೆತ್ತಿ ಬರ್ಪಿನಿ. ಸೊ 250ಕ್ಕೆ 1 ಕೆಜಿ ಅಂತ ಹೇಳಿದರು. ನಾವು ಮುಂಚೆ ಎಲ್ಲ ಉಂಟಲ್ಲ, ಕೆಜಿ ಲೆಕ್ಕನೇ ಇರಲಿಲ್ಲ. 5 ಕೆಜಿ ಈರುಳ್ಳಿಯಿಂದ ಅದನ್ನು ಮದ್ದು ಮಾಡಲಿಕ್ಕೆ ನಮ್ಮ ಮಾಡಿಟ್ಟಿದ್ದೇವೆ. ಸೊ ಇಡ್ಲಿ ಮಾಡುದಂತ ಈರುಳ್ಳಿ ಎಲ್ಲ ಕಟ್ ಮಾಡಿಟ್ಟಿದ್ದಾರೆ. ಇದರಲ್ಲಿ 5 ಕೆಜಿ ಈರುಳ್ಳಿ ಉಂಟು.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಅಮ್ಮ ಫಿಶ್ ಮಾಡ್ತಿದ್ದಾರೆ, ನೋಡೋಣ ಬನ್ನಿ. ಫ್ರೆಶ್ ಮೀನು ಬಂದಿದೆ ಇವತ್ತು. ಸೊ ಹಾಗೆ ಹೊರಗಡೆ ಮಾಡ್ತಾ ಇದ್ದಾರೆ ಫಿಶ್. ಬಲೆ ತನ್ನತೀನಿ, ಬಲೆ ತನ್ನತೀನಿ ಮೀನು. ಅವು ಗೆಪ್ಪನಾಗ ಮೋಸ್ಟ್ಲಿ ಗಾಯ ಆತಿ ನಂದು ಮೀನು ಮುಂದಿದ್ದನ್ನು ತೆತ್ತಿತ್ತನ. ಬೂತಾಯಿಡ್ ಮಾತ್ರ ನಿತ್ಯ ತೆತ್ತಿ ಬರ್ಪಿನಿ.
ಅಡೆ ಮೀನು ಆಯ್ತು.
ಕೆಲವು ಮಲ್ಲಡೆ ಮೀನು, ಕೆಲವು ಎಲ್ಲಿ ಆಯ್ತಾ?
ಎರಡು ಮೂಜಿ ಮಾತ್ರ.
ಮೂಜಿ ಬೊಕ್ಕ ಪೊಡಿ ಪೊಡಿ ಮೀನ್ಲ.
ಉಂಟು ಪೊಡಿ ಮೀನು.
ಪೊಡಿ ಮೀನು ರಡ್ಡು ಪಾಡ್ನಕ್ಕೆ ಅಡೆ ಮೀನು ಪಾಡ್ನ್ಯಾ? ಪೂರ ಅಡೆ ಮೀನೇನಾ? ಅಪಂಡ ತೂಕೋಡು ಅರೆಗ್ ಬತ್ತಿತ್ತನು. ಬೊಕ್ಕದ ಅಡೆ ಮೀನು ರಡ್ಡು ಪಾಡ್ನಿ ತೋಜುಡೆ. ಯಾನ್ ಪೊಡಿ ಮೀನು ಪಾಡ್ನಿ ನೀನು. ಅಪಂಡ ಕಿಂಜ ಕಿಂಜ ರಡ್ಡು ಪಾಡ್ನೆ ಅವ್ವೆ ಅಪಂಡ. 100 ರೂಪಾಯಿ ಏತ್ ಕೊಡ್ತೀರಿ ಅಂದ?
2, 4, 6, 7, 10, 11.
ಪತ್ತೊಂಜಿ ಆವುಲಿ. 100 ರೂಪಾಯಿಗೆ 11 ಮೀನು ಕೊಟ್ಟಿದ್ದಾರೆ. ಸೊ 250ಕ್ಕೆ 1 ಕೆಜಿ ಅಂತ ಹೇಳಿದರು. ನಾವು ಡೈಲಿ ತಗೊಳ್ಳುವವರು. ಸೊ ಮುಂಚೆ ಎಲ್ಲ ಉಂಟಲ್ಲ, ಕೆಜಿ ಲೆಕ್ಕನೇ ಇರಲಿಲ್ಲ ನಮಗೆ. ಈಚೆ ಸೈಡ್ ಅಂದರೆ ಕೆಜಿ ಇರಲೇ ಇಲ್ಲ ನಮಗೆ. ಅಂದರೆ 100 ರೂಪಾಯಿಗೆ ಇಷ್ಟು ಮೀನು, ಒಂದು ಐದಾರು ಮೀನು ಆ ಥರ ಕೊಡ್ತಿದ್ದರು. ಈಗ ಕೆಜಿ ಲೆಕ್ಕ ಬಂದಿದೆ. ಕೆಜಿಗೆ ಎಷ್ಟು ಬರ್ತದೆ ಅಷ್ಟೇ ಮೀನು ಕೊಡ್ತಾರೆ. ಇವತ್ತು ನಮಗೆ ಅಂತ ಕೆಜಿ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. ಅಂದರೆ ಅರ್ಧ ಕೆಜಿಗೆ ನಾವು 100 ರೂಪಾಯಿಗೆ ಕೊಡ್ತೀರಾ ಅಂತ ಕೇಳಿದ್ವಿ. ಆಯ್ತಂತ ಹೇಳಿದ್ರು. ಯಾಕಂದರೆ ನಾವು ಡೈಲಿ ತಗೊಳ್ತೇವಲ್ಲ, ಅವರ ಹತ್ರ ತಗೊಳ್ಳೋದು, ಬೇರೆ ಯಾರ ಹತ್ರ ಸಹ ತಗೊಳ್ಳೋದಿಲ್ಲ. ಸೊ ಹಾಗೆ ಎರಡು ಮೀನು ಕೂಡ ನನಗೆ ಎಕ್ಸ್ಟ್ರಾ ಹಾಕಿದರು. ನಾನು ಅಂದ್ಕೊಂಡೆ ಅದು ನಾವು ಪೊಡಿ ಮೀನು ಅಂತ ಹೇಳ್ತೇವೆ, ಸೊ ಅದನ್ನು ಹಾಕಿದರು ಅಂತ. ಸೊ ಇಲ್ಲ, ಅಡೆ ಮೀನನ್ನೇ ಎರಡು ಎಕ್ಸ್ಟ್ರಾ ಹಾಕಿದ್ದಾರೆ ನಮಗೆ. 100 ರೂಪಾಯಿಗೆ 11 ಮೀನು ಅಂದರೆ ಫ್ರೆಶ್ ಮೀನು, ಅಂದರೆ ಸ್ವಲ್ಪ ಕೂಡ ಇದು ಐಸಿದ ಮೀನಲ್ಲ.
ಫ್ರೆಶ್ ಮೀನು ಇಲ್ಲಿ ನಮಗೆ ಅಂದರೆ ನಮಗೆ ಕಡಲ ಬದಿಯಲ್ಲ, ಸೊ ಹಾಗೆ ಫ್ರೆಶ್ ಮೀನು ಸಿಗ್ತದೆ. ಅವರು ತರುವುದೇ ಫ್ರೆಶ್ ಮೀನು, ಇದು ಐಸಿದೆಲ್ಲ ತರುವುದಿಲ್ಲ. ಐಸಿದೆಲ್ಲ ಬಂದರೆ ಉಂಟಲ್ಲ, ಅವ್ರು ಬರುವುದೇ ಇಲ್ಲ, ಮೀನಿಗೆ ಹೋಗುವುದೇ ಇಲ್ಲ. ಮೀನು ಫ್ರೆಶ್ ಇದ್ದರೆ ಮಾತ್ರ ಅವರು ತಂದು ಮಾರಾಟ ಮಾಡೋದು. ಫ್ರೈಗೆ ಅಂತ ಮಸಾಲ ರೆಡಿ ಮಾಡಿಟ್ಟಿದ್ದೇನೆ. ಅಮ್ಮ ಫಿಶ್ ಮಾಡ್ತಿದ್ದಾರೆ. ಸೊ ಅವರಿಗೆ ಫಿಶ್, ನನಗೆ ಸ್ವಲ್ಪ ನಿನ್ನೆದು ಕೋಳಿಗೆ ಕಬಾಬ್ ಮಸಾಲ ಮಾಡಿಟ್ಟಿದ್ದೇನೆ. ಸೊ ಫಿಶ್ ಎಲ್ಲ ನಾನು ಸ್ವಲ್ಪ ಕಮ್ಮಿ ತಿನ್ನೋದು, ಮಗುವಿಗೆ ಆಗೋದಿಲ್ಲ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಫಿಶನ್ನು ನಾನು ಸ್ವಲ್ಪ ಕಮ್ಮಿ ತಿಂತಿದ್ದೇನೆ. ಆನಂತರ ಫ್ರಿಜ್ಜಲ್ಲಿ ಕಬಾಬಿಗೆ ಅಂತ ಮಸಾಲ ರೆಡಿ ಮಾಡಿ ಎಲ್ಲ ಮ್ಯಾಗ್ನೇಟ್ ಮಾಡಿಟ್ಟಿದ್ದೇನೆ. ನನಗೆ ಮಧ್ಯಾಹ್ನಕ್ಕೆ ಕಬಾಬ್ ಮಾಡ್ತೇನೆ, ಅಮ್ಮನಿಗೆ ಮತ್ತು ತಮ್ಮನಿಗೆ ಫಿಶ್ ಫ್ರೈ. ಸೊ ಎಲ್ಲ ಮಸಾಲೆ ರೆಡಿ ಮಾಡಿ ಇಟ್ಟಿದ್ದೇನೆ. ಇನ್ನು ಅಮ್ಮ ತಂದು ಬೆರೆಸಿಟ್ಟರೆ ಆಯಿತು ಮೀನಿಗೆ.
ಇನ್ನು ನಾನಿದು ಮಧ್ಯಾಹ್ನದಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತಿದ್ದೇನೆ. ಇಲ್ಲಿ ಒಬ್ಬರು ಅಜ್ಜಿ ಬಂದಿದ್ದಾರೆ. ಇವರು ಯಾಕೆ ಬಂದಿದ್ದಾರೆ ಅಂತ ಹೇಳಿದರೆ, ನಮಗೆ ಬಾಣಂತಿಯರಿಗೆ ಮದ್ದು ಮಾಡಲಿಕ್ಕೆಲ್ಲ ಇರ್ತದಲ್ಲ, ಸೊ ಅದನ್ನು ಮಾಡುವವರು ಇವರು. ಅಂದರೆ ಇದು ಪರ್ಫೆಕ್ಟ್ ಗೊತ್ತಿರುವವರು ಮಾಡಬೇಕು. ಹಾಗೆ ಇವರನ್ನು ಅಮ್ಮ ಕರೆಸಿದ್ದಾರೆ. ನಮ್ಮ ಮನೆಯಲ್ಲಿ ಅಮ್ಮನಿಗೆ ಸ್ವಲ್ಪ ಸ್ವಲ್ಪ ಬರ್ತದೆ, ಅಂದರೆ ಜಾಸ್ತಿ ಪರ್ಫೆಕ್ಟಾಗಿ ಬರುವುದಿಲ್ಲ. ಸೊ ಮತ್ತು ನಮ್ಮ ಅಜ್ಜಿಗೆಲ್ಲ ಬರುವುದಿಲ್ಲ ಮಾಡಲಿಕ್ಕೆ. ಹಾಗೆ ಇವರನ್ನು ಕರೆಸಿದ್ರು. ಇವರು ಮಧ್ಯಾಹ್ನ ಬಂದಿದ್ದಾರೆ. ಇನ್ನು ಸಾಯಂಕಾಲದವರೆಗೆ ಆಗ್ತದೆ.
ಯಾಕಂತೇಳಿದರೆ 5 ಕೆಜಿ ಈರುಳ್ಳಿಯಿಂದ ಅದನ್ನು ಮದ್ದು ಮಾಡಲಿಕ್ಕೆ ನಮ್ಮದು ಅದರ ಎಸ್ಟಿಮೇಷನ್ ಇರ್ತದೆ. 5 ಕೆಜಿಗೆ ಎಷ್ಟೆಷ್ಟು ಸಾಮಗ್ರಿಗಳು ಬೇಕು ನೋಡಿ, ಅದನ್ನೆಲ್ಲ ಹಾಕಿ ಇಲ್ಲಿ ಮದ್ದು ಮಾಡಲಿಕ್ಕೆ. ಸೊ ಇವರು ಮೊದಲೇ ಪಟ್ಟಿ ಕೊಟ್ಟಿರ್ತಾರೆ, ನಮಗೆ ಎಷ್ಟು ಕೆಜಿದು ಮದ್ದು ಬೇಕಂತ ಹೇಳಿದರೆ, ಎಷ್ಟು ಅಳತೆದು ಮದ್ದು ಬೇಕಂತ ಹೇಳಿದರೆ ಅವರು ಪಟ್ಟಿ ಕೊಟ್ಟಿರ್ತಾರೆ ನಾವು ಹೇಳಿದರೆ. ಸೊ ಹಾಗೆ ಅದರ ಪ್ರಕಾರ ನಾವು ಪಟ್ಟಿಯನ್ನು ತಂದಿಡಬೇಕು. ಆನಂತರ ಇಲ್ಲಿ ಇವರು ಆ ಮದ್ದನ್ನು ನಮಗೆ ಮಾಡಿಕೊಡ್ತಾರೆ. ಇಲ್ಲಿ ನಾವು ಎಲ್ಲವೂ ಕೂಡ ತಂದಿಟ್ಟಿದ್ವಿ ಆಲ್ರೆಡಿ. ಅವರು ಕೊಟ್ಟಂತಹ ಪಟ್ಟಿಯಲ್ಲಿದ್ದಂಥ ಎಲ್ಲ ಸಾಮಗ್ರಿಗಳನ್ನು ಅಮ್ಮ ತಂದಿಟ್ಟಿದ್ರು. ಸೊ ಇವರು ಅದನ್ನೆಲ್ಲ ಅವರಿಗೆ ಹೇಗೆ ಹೇಗೆ ಬೇಕು ನೋಡಿ ಅದನ್ನೆಲ್ಲ ಸೆಟ್ ಮಾಡಿ ಇಟ್ಟಿರ್ತಾರೆ. ಆನಂತರ ಇಲ್ಲಿ ಬೆಳ್ಳುಳ್ಳಿ, ಈರುಳ್ಳಿ, ಆನಂತರ ಏನು ಮೇನ್ ಮೇನ್ ಏನು ಬೇಕು ನೋಡಿ ಅದನ್ನೆಲ್ಲ ಒಬ್ಬರಿಗೆ ಮಾಡಲಿಕ್ಕೆ ಆಗೋದಿಲ್ಲಲ್ಲ. ಸೊ ಹಾಗೆ ಇಲ್ಲಿ ಅಜ್ಜಿನವರೆಲ್ಲ ಸಹಾಯ ಮಾಡ್ತಿದ್ದಾರೆ. ಬೆಳ್ಳುಳ್ಳಿ ಬೇರೆಯೇ ಸಿಪ್ಪೆಲ್ಲ ತೆಗೆದು ಬೇರೆಯೇ ಇಡಬೇಕು. ಆನಂತರ ಇಲ್ಲಿ ನೋಡಿ ಈರುಳ್ಳಿ ಎಲ್ಲ ಕಟ್ ಮಾಡಲಿಕ್ಕೆಲ್ಲ ಉಂಟು. ಇದು ನನ್ನ ಮಾವ ಕಟ್ ಮಾಡ್ತಿದ್ರು. ಅಲ್ಲಿ ನನ್ನ ದೊಡ್ಡಮ್ಮ ಮತ್ತು ಅಜ್ಜಿ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಿದ್ದಾರೆ.
ಇಲ್ಲಿ ರೆಡಿ ಮಾಡಿಟ್ಟಿದ್ದೇವೆ. ಇನ್ನು ನಾವಿಲ್ಲಿ ಇದು ಮದ್ದು ಮಾಡುವುದಂತ. ಬಾಣಂತಿಯರಿಗೆ ಅದು ಮೇಯ್ನ್ ಮದ್ದು ಕೊಡಲೇಬೇಕು. ಅದಕ್ಕೋಸ್ಕರ ಅದನ್ನು ಮಾಡುವವರೇ ಬಂದಿದ್ದಾರೆ. ಅಂದರೆ ನಮಗೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗೆ ಅವರು ಮಾಡುವವರೇ ಬಂದಿದ್ದಾರೆ. ಇಲ್ಲಿ ರೆಡಿ ಮಾಡಿಟ್ಟಿದ್ದೇವೆ. ಸೊ ಇಲ್ಲಿ ಮಾಡುವುದಂತ. ಇಲ್ಲಿ ನೋಡಿ, ಈರುಳ್ಳಿ ಎಲ್ಲ ಕಟ್ ಮಾಡಿಟ್ಟಿದ್ದಾರೆ. ಇದರಲ್ಲಿ 5 kg ಈರುಳ್ಳಿ ಉಂಟು. ಸೊ ಇದು ಎಲ್ಲ ಮಿಕ್ಸ್ ಸಹ ಎಲ್ಲ ಧನಿಯಾ ಮತ್ತು ಇದೆಲ್ಲ ಉಂಟಲ್ಲ, ಧನಿಯಾ ಮತ್ತು ಜೀರಾ ಎಲ್ಲ ಫುಲ್ ಹಲವು ಬಗೆಯ ಸಾಮಗ್ರಿಗಳನ್ನೆಲ್ಲ ಒಟ್ಟು ಮಾಡಿ ಫ್ರೈ ಮಾಡಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಹುಡಿ ಮಾಡಿ ಇಟ್ಟಿದ್ದಾರೆ. ಇದನ್ನು ಇನ್ನು ಫ್ರೈ ಎಲ್ಲ ಮಾಡಲಿಕ್ಕುಂಟು. ಇದರದ್ದೆಲ್ಲ ಹೆಸರೆಲ್ಲ ನನಗೆ ಗೊತ್ತಿಲ್ಲ. ಕೆಲವು ಐಟಮ್ಸ್ ಎಲ್ಲ ಒಟ್ಟು ಮಾಡಿ ಎಲ್ಲ ಫ್ರೈ ಮಾಡಿ ಗ್ರೈಂಡ್ ಮಾಡಿ ಇಟ್ಟಿದ್ದಾರೆ. ಸೊ ಇದರದ್ದೆಲ್ಲ ನನಗೆ ಹೆಸರು ಗೊತ್ತಿಲ್ಲ, ಅಂದರೆ ನಾನು ನೋಡಲಿಲ್ಲ ಇವರೆಲ್ಲ ಏನೆಲ್ಲ ಹಾಕಿ ಫ್ರೈ ಮಾಡಿದ್ರಂತ. ಸೊ ಜಾಸ್ತಿ ಹೆಸರು ಗೊತ್ತುಂಟು, ಆದರೂ ಸಹ ಇದಕ್ಕೆ ಏನು ಹಾಕಿ ಫ್ರೈ ಮಾಡಿದ್ರು ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಇದು ಅಕ್ಕಿ ಹುಡಿ ಅಂತ ಕಾಣ್ತದೆ. ಇದು ಅಕ್ಕಿ ಹುಡಿಯಲ್ಲ ಅಂತೇಳಿ ಇದಕ್ಕೆ, ಹೌದು, ಇದು ಅಕ್ಕಿ ಹುಡಿ. ಇದು ಇದು ಹುಡಿ ಮಾಡಿಟ್ಟಿದ್ದಾರೆ. ಸೊ ಇದು ಹಾಕ್ಲಿಕ್ಕೆ ಉಂಟು ಅಂತ ಕಾಣ್ತದೆ. ಇದನ್ನು ಸಹ ಹುಡಿ ಮಾಡಿಟ್ಟಿದ್ದಾರೆ.
ಇಲ್ಲಿ ಇವರು ಫಸ್ಟ್ ಬಾಣಲೆಯಲ್ಲಿ ಉಂಟಲ್ಲ ಎಲ್ಲ ತೆಂಗಿನ ತುರಿ, ನಂತರ ಇದು ಅವಲಕ್ಕಿ ಎಲ್ಲ ಹಾಕಿ ಡ್ರೈಯಲ್ಲಿ ಫ್ರೈ ಮಾಡ್ತಾರೆ. ಯಾಕಂತ ಹೇಳಿದರೆ ಅದು ಹಾಳಾಗಬಾರ್ದಲ್ಲ, ಅದಕ್ಕೋಸ್ಕರ ಎಲ್ಲವೂ ಕೂಡ ಡ್ರೈಯಲ್ಲಿ ಫ್ರೈ ಮಾಡ್ತಾರೆ, ಎಣ್ಣೆ ಹಾಕದೆ ಫ್ರೈ ಮಾಡ್ತಾರೆ ಮೊದಲಿಗಿದು. ಆನಂತರ ಮೇಯ್ನ್ ಇಲ್ಲಿ ಉಂಟಲ್ಲ ಬೇಕಾಗಿರೋದು ಈರುಳ್ಳಿ ಫ್ರೈ ಆಗೋದು. ಇದರಲ್ಲಿ ಎಷ್ಟು ನಮ್ಮದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತದೆ ನೋಡಿ, ಅಷ್ಟು ಒಳ್ಳೆಯದು. ಹಾಗೆ ಇಲ್ಲಿ ಉಂಟಲ್ಲ ಅವರು ಈರುಳ್ಳಿನ 5 kg ಈರುಳ್ಳಿ ಉಂಟಲ್ಲ, ಅದು ಎಷ್ಟು ಫ್ರೈ ಆಗ್ತದೆ ಅಷ್ಟನ್ನು ಇವರು ಚೆನ್ನಾಗಿ ಫ್ರೈ ಮಾಡ್ತಿದ್ದಾರೆ.
ಕಾಣೆ ಕಾಣೆ ಒಂದು 6 ಗಂಟೆಗೆ ಬಜಿ ಬನ್ನಿ. ನಾವು ಸಾಮಾನ್ಯ ಮದ್ದು ನಮ್ಮ ಕಲ್ಲು ಕಾಪುಂಡು ದುಂಬುದಕಲ್ಲ ಕ್ರಮ. ಇತ್ತೆ ಚಾ ಬರ್ಲಾನೆ ಗಂಟೆ 2 ಮಾತ್ರ. ಹಾಂ, ಲಕ್ಕನ ದುಂಬುದಾಗ ಏತ್ ಜೆತ್ತಂದ್ರೆ ದೊಡ್ಡ ಉಂಟಲ್ಲ ಎಡ್ಮ ಎಡ್ಮ ನೀರು ಆವಡ ನಮ್ಮ ಬಾಲೆ ನಟ್ಟೆ ಬೊಕ್ಕ ಕಾ ಬೈಯಾಗ 6 ಗಂಟೆ ಕತ್ತಲನಾಗ ಕುಡಿನ ತಟ್ಟೆ ಮಾಡ್ತು. ಅಂಚ ಮತ್ತೆ ಅವು ಮೈಕ್ ಬರ್ತುಂಗೆ ನಮ್ಮ ದುಂಬುದಾಗ ಅಕಲ್ ದುಂಬುದಾಗ ಒಂದು ಗಟ್ಟಿ ಎಂಕ್ ಮರ್ತೆ ಇಪ್ಪುಜಿ ಎನ್ನ ಮೆಗ್ದೆಲ್ಲ ತೂವರೆ. ಒಂಜಿ ಮನರ ಆಗ್ತದೆ ಎಂಕ್ ಮನರ ಇಂಚೆನ್ ಸಾಮಾನು ಒಂಜಿ ಮನರ ಮಲ್ತ ಅವು ತಿಂಡಿ ಎಂಕ್ ದಾತ್ ಮರ ತೇರು ತೇರು ಮಾತ್ರ ತಿನ್ನೋದು ಸೋಕು. ಹಾಂ, ತಿನ್ನೋದು ಏನೇ ಇದು ಮಾಡ್ತಾ ಅಪ್ಪೆ ಬಂದು ಮಾಡ್ಪಾದೀನಿ ಅವು ಲಾಯ್ಕ್ ಇತ್ತೀನಿ.
ಇಲ್ಲಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಅದೇ ಎಣ್ಣೆಗೆ ಉಂಟಲ್ಲ ನಮ್ಮದು ಗೋಡಂಬಿ, ದ್ರಾಕ್ಷಿ, ಅನಂತರ ಬಾದಾಮಿ ಎಲ್ಲ ಡ್ರೈ ಫ್ರೂಟ್ಸ್ ಉಂಟಲ್ಲ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಈರುಳ್ಳಿ ಮೇಲ್ಗಡೆನೇ ಇಟ್ಟಿರ್ತಾರೆ. ಇಲ್ಲಿ ನೋಡಿ, ಇವರೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಎಲ್ಲ ಇಟ್ಟಿರ್ತಾರೆ.
ಹೌದಾ? ದ್ರಾಕ್ಷಿ. ಪನ್ನೀರ್.
ಬೊಕ್ಕ ಒಂಚೂರು ಎಣ್ಣೆ ಪಾಡಿಯ ಬೊಕ್ಕ ಒಂದು ಇತ್ತೆ ಮೆತ್ತೆ ಪಾಡ್ನಿ ನನ್ನ ಸಾಮಾನ್ದ ಪೊಡಿ ಪೂರ. ಹಾಂ, ಸಾಮಾನ್ದ ಪೊಡಿ ಇತ್ತೆ ಪಾಡ್ನಿ ಒಂದು ಮೆತ್ತೆ ಪಾಡ್ನೆ ಅವ ಈ ಅಂಚ ತುಂಡನ ಮೂಲೆ ಕುಲ್ ಉಂಟೋದಪ್ಪು ಮಾತ್ರ.
ಇಲ್ಲಿ ಇವರು ಬೆಲ್ಲದ ಪಾಕಕ್ಕೆ ಉಂಟಲ್ಲ ಎಲ್ಲ ಸಾಮಗ್ರಿಗಳನ್ನು ಹಾಕ್ತಿದ್ದಾರೆ. ಹುಡಿ ಮಾಡಿದಂತಹ ಎಲ್ಲ ಸಾಮಗ್ರಿಗಳನ್ನು ಇಲ್ಲಿ ಹಾಕ್ತಿದ್ದಾರೆ.
ಪೂರ ಬಗೆತ ಸಾಮಾನು ಉಂಟು.
ಅವು ಪೊಡಿ ಮಲ್ದಿ ನಾನು ಪಂಡೆ.
ಚಾಲು ಉಂಡತ್ತೆ ಜನಕ ಭಾಷೆನೆಲ್ಲ ಆಯ್ತು.
ಒಂಜಿ ಡಬ್ಬತ್ ಮಸ್ತ್ ಡಬ್ಬ ನೆಯ್ಯಿ ಪಾಡುಂಡು.
ಅವು ಲೀಟರ್ ಪಾಡ್ನಿ ನೋಡಿ, ಲೀಟರ್ ಲೆಕ್ಕ ಬಂಡ ಗೊತ್ತಾಗ್ತದೆ.
1 ಲೀಟರ್ ನೆಯ್ಯಿ.
ಅಂಚ ಬಟ್ಟ ಅದು ಆ ಬಟ್ಟ ರಗಲಿ 1 ಲೀಟರ್ ಲೆಕ್ಕ ಆಯ್ತು. 1 ಲೀಟರ್ ಉಂಟು ಮೂಜಿಟ್ಟು.
ನಾವು 1 ಲೀಟರ್ ತುಪ್ಪವನ್ನು ಕೂಡ ಹಾಕ್ತಿದ್ದೇವೆ. ಸ್ವಲ್ಪ ಜಾಸ್ತಿ ತಂದಿದ್ವಿ, ಆದರೆ ಅದು ಒಳ್ಳೆಯದಾಗೋದಿಲ್ಲಂತೆ ಜಾಸ್ತಿ ಹಾಕಿದರೆ. ಅದಕ್ಕೋಸ್ಕರ ಅವರಿಗೆ ಎಷ್ಟು ಬೇಕು ನೋಡಿ ಅಷ್ಟೇ ಹಾಕ್ತಿದ್ದಾರೆ ಇಲ್ಲಿ. ಅದೇ ಪಾಕಕ್ಕೆ ಇಲ್ಲಿ ಅಕ್ಕಿ ಹುಡಿ ಕೂಡ ಹಾಕ್ತಿದ್ದಾರೆ. ಇಲ್ಲಿ ಸಪ್ರೇಟ್ ಸಪ್ರೇಟಾಗಿ ನಾವು ಏನೆಲ್ಲ ಸಾಮಗ್ರಿಗಳನ್ನು ಮಾಡಿ ರೆಡಿ ಮಾಡಿಟ್ಟಿದ್ದಾರೆ ನೋಡಿ, ಅದನ್ನು ಅದರ ಪ್ರಕಾರವಾಗಿ ಅವರು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದಾರೆ.
ಬಿಟ್ಟು ಮಲ್ಲಿ ಬಿಟ್ಟು.
ನೆಕ್ಸ್ಟ್ ಇದಕ್ಕೆ 5 ಕೆಜಿ ಈರುಳ್ಳಿಯನ್ನು ಫ್ರೈ ಮಾಡಿ ಇಟ್ಟಿದ್ರು ನೋಡಿ, ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತಿದ್ದಾರೆ.
ಪೂರ ಪೊತ್ತು ನೀರುಳ್ಳಿ ಬಂದ ಮಾತ ಬಾದಾಮಿ ಏನ ಮೊಬೈಲ್ ಬಲಪು.
ಏರು ಮೊಬೈಲ್ ಊರು.
ಎನ್ನ ಮರ್ಮ ಬಂತೀನಿ ಈ ಪೆರ್ಮೆ ಚಮಚ ಉಂಟು. ಅವು ಎಣ್ಣೆ ಬರ್ತಂದಲ್ಲ ಪೀರ ಒಂದಾದ ಮಲ್ಪುಲೆ ಎಲ್ಲ ಬರ್ಪುಂಡು ಹೊರ ಎಣ್ಣೆ ಪೀರ. ಅವ ಒಂದಾದ ಒಂಚೂರು ಮಲ್ಪುಲೆ.
ಪಾಡ್ಲೆ ನೀರು ಪೂರ ಐಕ್ ಪಾಡ್ಲೆ. ಅವು ದಾಲ ತೂವರಜ್ಜಿ ಪೂರ ಪಾಡ್ಲೆ. ಎಣ್ಣೆ ಒಂದು ಒಂದೊಂದು ಏರಜ್ಜಿ ಪೂರ ಪಾಡ್ಲೆ. ಐಕೆ ಫಸ್ಟ್ ಪಾಡ್ಲೆ ಪನ ಐಕೆ ಎಣ್ಣೆ ದಿಕ್ಕಿಲ್ಲ ಪೂರ ಪಾಡ್ಲೆ. ಐಕ್ ರಡ್ಡ್ ಖಾರ ಪಾಡ್ದು ಮೂವತ್ತದು ಪಾಡ್ದು ಬಿಡ್ಲಿ. ಐತೆ ಎಣ್ಣೆ ಬಸಂಡ ಅದೇ ಐಕ್ ಪಾಡ್ಲೆ.
ನಂತರ ಇದಕ್ಕೆ ತೆಂಗಿನ ತುರಿಯನ್ನು ಹಾಕ್ತಿದ್ದಾರೆ. ಡ್ರೈಯಲ್ಲಿ ಫ್ರೈ ಮಾಡಿದ್ದಾರೆ ನೋಡಿ, ಅದನ್ನು ಇಲ್ಲಿ ಹಾಕ್ತಿದ್ದಾರೆ. ಆನಂತರ ಅವಲಕ್ಕಿ ಎಲ್ಲ ಫ್ರೈ ಮಾಡಿದರು, ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತಾರೆ. ಆನಂತರ ಗಸಗಸೆ ಕೂಡ ಆ್ಯಡ್ ಮಾಡ್ತಾರೆ.
ನಮ್ಮ ಬೇರೆ ಮೋಪುನಾನೆ ಬಂಗ. ಅಲ್ಲ, ಕುಲ್ಲಾಡ ಒಂಚೂರು ಸಮಾಚಾರ.
ಇಜ್ಜಿಗೆ.
ಕುಲ್ಲಾಡ ಒಂಚೂರು. ಬಜ್ಜಿಲ ತಪ್ಪಲೆ ಮೂಲು ನಾನು ಅಲಜ್ಜದ ಬಾಕಿ ಬಾಜಿ ನಡು ಅಲಜ್ಜದ ಕುದ್ದಿನ ಆಣದ ಬಜ್ಜಿಲ್ ಬಾ. ಅಗಲಿಟ್ಲು 1 ಲೀಟರ್ ನೀರು ಮಾಡ್ತೀನಿ. ಹ್ಞೂ, ಏನು ಮಾಡುವಾಗ ಜಾಸ್ತಿ ಲಡ್ಡು ಆಗುದು.
ಒಡೆಯ.
ಅವು ಆ ವಿಡಿಯೋ ಬರೋಡು ನಾನು.
ಮೋಪಡ ಬಂಡಿರೆ.
ಮಗತೊಂದು ಓಕೆ ಗಟ್ಟಿಯಾರ.
ಸೊ ಫೈನಲಿ ರೆಡಿ ಆಯಿತು ನೋಡಿ. ಇನ್ನು ಇದು ಎಣ್ಣೆ ಎಲ್ಲ ಎಳೆದುಕೊಳ್ಳಿಕ್ಕುಂಟು. ಸೊ ಇದು ಇನ್ನು ಸೊ ನೋಡಿ, ಈ ಥರ ಡ್ರೈ ಡ್ರೈ ಆಗ್ತದೆ. ಇನ್ನು ಇಲ್ಲಿ ಮೇಲ್ಗಡೆ ಸ್ವಲ್ಪ ಎಣ್ಣೆದು ಇದು ಉಂಟಲ್ಲ, ಸೊ ಅದು ಕೂಡ ಇಳ್ಕೊಂಡು ತುಂಬ ಡ್ರೈ ಡ್ರೈ ಆಗ್ತದೆ. ಇದು ನಮಗೆ ಮೇನ್ ಮದ್ದು. ಇದು ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತು ಒಂದೊಂದು ಬೌಲ್ ತಿನ್ನಲಿಕ್ಕುಂಟು.
ಇದು ಹೇಗೆ ಮಾಡಿದ್ರೆ ಅಂತ ನಾನು ನಿಮಗೆ ತೋರಿಸಿದೆ ಅಲ್ಲ. ಸೊ ನಮ್ಮದರಲ್ಲಿ ಅಂದರೆ ವೀಡಿಯೋ ಎಲ್ಲ ಕರೆಕ್ಟ್ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂತ ಹೇಳಿದರೆ ಮನೆ ಒಳಗಡೆನೆ ಈ ಥರ ಫೆಸಿಲಿಟಿ ಇದ್ದಿದ್ದರಿಂದ ಸೊ ಲೈಟ್ ಇದು ಸ್ವಲ್ಪ ಇದಾಗ್ತದೆ. ಸೊ ಹಾಗೆ ಸರಿಯಾಗಿ ಮಾಡಲಿಕ್ಕೆ ಆಗಲಿಲ್ಲ ವೀಡಿಯೋಸ್ ಎಲ್ಲ. ನೋಡಿ, ಇದಂತ ಹೇಳಿದರೆ ಯಾರಿಗೂ ಗೊತ್ತಿರೋದಿಲ್ಲ ಈ ಮದ್ದೆಲ್ಲ ಅಷ್ಟೊಂದು. ನಮ್ಮ ಪೀಳಿಗೆಗಂತೂ ಗೊತ್ತಿರಲಿಕ್ಕೇ ಇಲ್ಲ, ಇದು ಹೇಗೆ ಮಾಡೋದಂತ ಸಹ ಗೊತ್ತಿರಲಿಕ್ಕಿಲ್ಲ.
ಸೊ ನಾನು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಭೇಟಿಯಾಗ್ತೇನೆ. Thank you.